ನಮಸ್ಕಾರ ವೀಕ್ಷಕರೇ, ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರ ಹಣ ಎರಡೂ ಕೂಡ ರೈತರ ಖಾತೆಗಳಿಗೆ ಜಮಾ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ನೋಡಿ ವೀಕ್ಷಕರೇ, ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಫಂಡ್ ರಿಲೀಸ್ ಆಗಿದೆ ರೈತರಿಗೋಸ್ಕರ ಕೇಂದ್ರ ಸರ್ಕಾರದಿಂದ. ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ ಅಂತ ನೀವು ಹೇಳ್ಬೋದು, ಆದ್ರೆ ಇದು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಬೆಳೆ ವಿಮೆ, ಇನ್ನು bele parihara ಕೂಡ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗ್ತಕ್ಕಂಥದ್ದು. ಈಗಾಗಲೇ ಕೃಷಿ ಸಚಿವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಈ ಒಂದು ಬೆಳೆ ವಿಮೆ ಯಾವ ರೀತಿಯಾಗಿ ಹಣ ಜಮಾ ಆಗತ್ತೆ, ಬೆಳೆ ಪರಿಹಾರ ಹಣ ಯಾವ ರೀತಿಯಾಗಿ ಜಮಾ ಆಗತ್ತೆ, ಯಾವ ರೈತರಿಗೆ ಹಣ ಜಮಾ ಆಗತ್ತೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಓಕೆನಾ? ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ರೈತರಿಗೆ ಈ ಒಂದು ಹಣ ಹೇಗ್ ಸಿಗತ್ತೆ ಅನ್ನುವಂಥದ್ದು ಕ್ಲಿಯರ್ ಆಗಿ ತಿಳ್ಕೊಳ್ಬಹುದು. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಸೊ ಈಗ ಡೈರೆಕ್ಟ್ ಆಗಿ ನಾವು ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಈಗಾಗಲೇ ನೀವು ಬೆಳೆ ವಿಮೆ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಈಗಾಗಲೇ ಒಂದು ಕೋಲಾರ ಆಗಿರ್ಲಿ, ಕೊಡಗು ಆಗಿರ್ಲಿ, ಹಾಸನ, ಗದಗ ಆಗಿರ್ಲಿ, ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ರೈತರು ಬಾಕಿ ಇದ್ದಾರೆ. ಸೊ ಅವ್ರಿಗೂ ಕೂಡ ಜಮಾ ಆಗ್ತಕ್ಕಂಥದ್ದು ಸುಮಾರು ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಆದ್ರೂ ನಿಮ್ಗೆ ಬೆಳೆ ವಿಮೆ ಹಣ ಜಮಾ ಆಗ್ತಕ್ಕಂಥದ್ದು, ಅಟ್ಟು ಅಟ್ಟು ಫಂಡ್ ರಿಲೀಸ್ ಆಗಿರುವಂತದ್ದು. ಸೊ ಹಾಗಾದ್ರೆ ಯಾವ ರೈತರಿಗೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳೋಣ. ನೆಕ್ಸ್ಟ್ ನಾವು ಬರ ಪರಿಹಾರದ ಬಗ್ಗೆ ಮಾತುಕತೆ ನಡೆಸೋಣ. ಈಗ ಈ ಒಂದು ಬೆಳೆ ವಿಮೆ ಬಗ್ಗೆ ನಾವು ಹೇಳೋದಾದ್ರೆ, ಈ ಒಂದು ಬೆಳೆ ವಿಮೆ ವೀಕ್ಷಕರೇ, ಸೊ ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಕೇಂದ್ರ ಸರ್ಕಾರದಿಂದ ಬಂದಿರುವಂತದ್ದು. ಈ ಒಂದು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದಿರಿ, ಯಾರು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡಿದ್ದೀರಿ, ಸೊ ನಿಮ್ಮ ಬೆಳೆಗಳ ಆಧಾರದ ಮೇಲೆ ಸೊ ನಿಮಗೆ ಹಣ ಜಮಾ ಆಗ್ತಕ್ಕಂಥದ್ದು. ಇನ್ಸೂರೆನ್ಸ್ ಮೇಲೆ ನಿಮಗೆ ಹಣ ಜಮಾ ಆಗತ್ತೆ. ಸುಮಾರು ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ನಮ್ಮ ಕರ್ನಾಟಕ ರಾಜ್ಯದಂತಹ ಬಿಡುಗಡೆ ಕೇಂದ್ರ ಸರ್ಕಾರ ಮಾಡಿದೆ. ಸೊ ಯಾವ ಯಾವ ರೈತರು ಈಗಾಗಲೇ ಇನ್ಸೂರೆನ್ಸ್ ಅನ್ನ ಮಾಡಿಸಿದಿರಿ, ಸೊ ನಿಮಗೆ ಖಂಡಿತವಾಗ್ಲೂ ಹಣ ಜಮಾ ಆಗತ್ತೆ. ಒಬ್ಬೊಬ್ಬರಿಗೆ ಮೆಸೇಜ್ ಕೂಡ ಬಂದಿದೆ, ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮೆಸೇಜ್ ಬಂದಿಲ್ಲ. ಸೊ ಆದ್ರೂ ಸಹಿತ ಜಮಾ ಆಗತ್ತೆ. ಸೊ ಒಂದೇ ಕ್ಷಣದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮೆಸೇಜ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ತಾಂತ್ರಿಕ ದೋಷ ಆಗುತ್ತಿತ್ತು ಖಚಿತ. ಯಾಕಂದ್ರೆ ಇಡೀ ದೇಶದಾದಂತಹ ಸಾಕಷ್ಟು ರೈತರಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಬಂತಪ್ಪ ಅಂದ್ರೆ ಪ್ರತಿಯೊಂದು ರಾಜ್ಯದಲ್ಲಿರುವಂತಹ ರೈತರಿಗೆ ಸಂಬಂಧ ಪಡತ್ತೆ. ಸೊ ಹೀಗಾಗಿ ಈ ಒಂದು ನಮ್ಮ ರಾಜ್ಯದಲ್ಲಿರುವಂತಹ ರೈತರು ಯಾರು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡಿದ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ, ಸೊ ನಿಮಗೆ ಖಂಡಿತವಾಗಲೂ ಇದೇ ವಾರದಲ್ಲಿ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಯಾರ್ಯಾರು ಇನ್ಸೂರೆನ್ಸ್ ನಿಮ್ಮ ಯಾವ ಬೆಳೆಗಳ, ಒಬ್ಬೊಬ್ರು ಮಾವು ಮೇಲೆ ಮಾಡಿಸಿರ್ತಾರೆ, ಒಬ್ಬರು ತೆಂಗುಗಳ ಬೆಳೆಗಳ ಮೇಲೆ, ಒಬ್ಬರು ಕಬ್ಬು ಬೆಳೆಗಳ ಮೇಲೆ, ಒಬ್ಬೊಬ್ರು ಸಾಕಷ್ಟು ದ್ರಾಕ್ಷಿ ಬೆಳೆಗಳ ಮೇಲೆ, ಈ ರೀತಿ ಹಲವಾರು ಬೆಳೆಗಳ ಮೇಲೆ ನೀವು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡಿರ್ತೀರಿ. ಆ ಒಂದು ಬೆಳೆಗಳ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಾ ಇದೆ ಈ ಒಂದು ಬೆಳೆ ವಿಮೆ.
ಸೊ ಯಾರಿಗೆ ಈಗ ಒಬ್ಬೊಬ್ಬರಿಗೆ ಹತ್ತು ಸಾವಿರದ ಐದ್ನೂರು ತನಕ ಕೂಡ ಜಮಾ ಆಗ್ಬೋದು, ಒಬ್ಬೊಬ್ಬರಿಗೆ ಐದು ಸಾವಿರ ಆಗ್ಬೋದು, ಒಬ್ಬೊಬ್ಬರಿಗೆ ಏಳು ಸಾವಿರ ಆಗ್ಬೋದು. ಈ ರೀತಿ ಹಂತ ಹಂತವಾಗಿ ನೀವು ಬೆಳೆಗಳ ಆಧಾರದ ಮೇಲೆ ಹಣ ಜಮಾ ಆಗತ್ತೆ. ಇಂತಿಷ್ಟೇ ಅಂತ ಹೇಳಿಕ್ ಬರೋದಿಲ್ಲ. ಇನ್ನು ಇನ್ಸೂರೆನ್ಸ್ ಮಾಡಿಸೋದವರಿಗೆ ಮೆಸೇಜ್ ಬಂದಿಲ್ಲ ಅಂತ ವರಿ ಮಾಡ್ಕೊಳ್ಬೇಡಿ. ಆಗ್ಲೇ ಹೇಳಿರುವ ಹಾಗೆ ಡೆಫಿನೆಟ್ಲಿ ನಿಮ್ಗೂ ಕೂಡ ಹಣ ಜಮಾ ಆಗತ್ತೆ. ಸೊ ಈಗ ನಮ್ಮ ರಾಜ್ಯದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳ ಆಯಾ ಜಿಲ್ಲೆಗಳಿರುವಂತಹ ರೈತರಿಗೆ ಜಮಾ ಆಗತ್ತಂತೆ. ಸೊ ನೆಕ್ಸ್ಟ್ ಮತ್ತೆ ಜಿಲ್ಲೆ ಕೆಲವೊಂದಿಷ್ಟು ರೈತರಿಗೆ ಜಮಾ ಆಗತ್ತಂತೆ. ಒಂದು ಕೆಲಸ ಮಾಡ್ಬೋದು ನೀವು, ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಈ ಒಂದು ರೈತರು ಯಾವ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬಹುದು, ನಿಮ್ಮ ಒಂದು ಹೆಸರು ಇದೆಯಾ ಇಲ್ವಾ ಒಂದು ಪಟ್ಟಿಯಲ್ಲಿ ಅನ್ನುವಂಥದ್ದನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಬೇಕಾದ್ರೆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ನೀವು ಬೆಳೆ ವಿಮೆದಲ್ಲಿ ಪಾಲುದಾರರಾಗಿ ಇದೀರಾ ಅಥವಾ ಇಲ್ವಾ, ನಿಮ್ಗೆ ಬೆಳೆ ವಿಮೆ ಜಮಾ ಆಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ವಿಡಿಯೋನ ನೋಡ್ಕೊಂಡು ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಆದಷ್ಟು ಆ ಒಂದು ವಿಡಿಯೋನ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ನಿಮ್ಗೂ ಕೂಡ ಬೆನಿಫಿಟ್ ಆಗತ್ತೆ. ಸೊ ಒಂದ್ಸಾರಿ ಚೆಕ್ ಮಾಡಿದ್ರೆ ನಿಮ್ ಲಿಸ್ಟ್ ಅಲ್ಲಿ ನೀವು ಹೆಸರಿದ್ರೆ ನಿಮ್ಗೂ ಕೂಡ ಖಂಡಿತವಾಗ್ಲೂ ಹಣ ಜಮಾ ಆಗತ್ತ. ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡ್ಕೊಳ್ತಾ ಇರಿ, ಓಕೆನಾ? ಇಷ್ಟು ಅಪ್ಡೇಟ್ ನಿಮ್ಗೆ ಸಿಗ್ತಾ ಇದೆ. ಇನ್ನು ಬೆಳೆ ಪರಿಹಾರ ಹಣದ ಬರೋದಾದ್ರೆ ನಮ್ಮ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು. ಸೊ ಬೆಳೆ ಪರಿಹಾರ ಯಾರ್ದು ಬೆಳೆಗಳು ನಾಶ ಆಗಿರತ್ತೆ, ಸೊ ಅವರಿಗೆ ಬೆಳೆ ಪರಿಹಾರಗಳನ್ನ ಕೊಡ್ತಕ್ಕಂಥದ್ದು. ಸಾಕಷ್ಟು ಒಂದೊಂದು ಸಾರಿ ಮಳಿಗಳು ಸಾಕಷ್ಟು ಬೆಳೆ ಹಾನಿ ಆಗಿದಾವೆ ಮಳೆಯಿಂದಾಗಿ. ಅದೇ ರೀತಿಯಾಗಿ ಈಗ ಬಿಸಿಲು ಕೂಡ ಹೆಚ್ಚಾಗಿನೂ ಕೂಡ ಬೆಳೆ ಪರಿಹಾರ ಕೊಟ್ಟಿದ್ರು ಹೋದ ವರ್ಷನೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡೂ ಕಡೆ ಆಗಿದ್ದು. ಯಾಕಂದ್ರೆ ಹೆಚ್ಚಿನ ಬಿಸಿಲು ಕೂಡ ಬಿದ್ದಿತ್ತು, ಅದೇ ರೀತಿಯಾಗಿ ಹೆಚ್ಚಿನ ಮಳೆ ಕೂಡ ಹೋದ ವರ್ಷದಲ್ಲಿನೇ ಆಗಿದೆ. ಸೊ ಎಷ್ಟೊಂದು ಡಿಗ್ರಿ ಟೆಂಪರೇಚರ್ ಇತ್ತು ಗೊತ್ವಾ, ಈ ಒಂದು ಬಿಸಿಲು ಎಷ್ಟೊಂದು ಇತ್ತಂದ್ರೆ ಆ ಸ ಹಿಂದಿನ ಒಂದು ಹದಿನೈದು ವರ್ಷಗಳಲ್ಲಿ ಆ ರೀತಿ ಬಿಸಿಲು ಬಿದ್ದಿದ್ದಿಲ್ಲ ಅಂತೆ. ಸೊ ಅಷ್ಟೊಂದು ಬಿಸಿಲು ಹೋದ ವರ್ಷದಲ್ಲಿ ಇತ್ತು. ಅದೇ ರೀತಿಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಕೂಡ ಹೋದ ವರ್ಷದಲ್ಲಿ ಆಗಿದೆ. ಹೀಗಾಗಿ ಬೆಳೆ ಪರಿಹಾರನು ಕೂಡ ಕೊಡ್ಬೇಕಾಗತ್ತೆ. ಬೆಳೆ ಆ ಈ ಒಂದು ಆ ಬಿಸಿಲಿನಿಂದನೂ ಕೂಡ ಕೊಡ್ಲೇಬೇಕಾಗತ್ತೆ. ಈಗ ಹೆಚ್ಚಿನ ಮಳೆ ಆಗಿದ್ರು ಸಹಿತ ನಾವು ಪರಿಹಾರವನ್ನ ಪಡ್ಕೊಳ್ಳೇಬೇಕು. ರಾಜ್ಯ ಸರ್ಕಾರ ಎರಡೂ ಕೂಡ ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಬೆಳೆ ಪರಿಹಾರನ ಕೂಡ ನಮ್ಗೆ ಕೊಡ್ತಕ್ಕಂಥದ್ದು. ಸೊ ಇದನ್ನು ಕೂಡ ನಮ್ಗೆ ರಾಜ್ಯದಲ್ಲಿರುವಂತಹ ಆಯಾ ರೈತರಿಗೆ ಕೊಡ್ತಕ್ಕಂಥದ್ದು. ಸೊ ಈಗ ಈ ಒಂದು ಬೆಳೆ ವಿಮೆ ಲಿಸ್ಟ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ಹೋಗಿ ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಆ ಹೆಸರು ಗೊತ್ತಾಗತ್ತೆ, ಇದೆಯಾ ಇಲ್ವಾ ಅನ್ನೋಂಥದ್ದನ್ನು ಅಲ್ಲಿಂದ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು. ಇಲ್ಲಪ್ಪ ನಮ್ಮ ಹೆಸರು ಬಂದಿಲ್ಲ, ನಾವು ಅರ್ಜಿಯನ್ನ ಸಲ್ಲಿಸಿದೀವಿ, ಇನ್ಸೂರೆನ್ಸ್ ಮಾಡ್ಸಿದೀವಿ ಅಂದ್ರೆ ನೀವು ಕೃಷಿ ಇಲಾಖೆಗೆ ಹೋಗಿ ಭೇಟಿ ಕೊಡ್ಬೋದು, ಅಥವಾ ರೈತಾಪಿ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ನಿಮ್ಮ ಬಗ್ಗೆ ಕನ್ಫರ್ಮ್ ಮಾಡ್ಕೊಳ್ಬಹುದು. ನಮ್ಗೆ ಯಾಕೆ ಹಣ ಸಿಗ್ತಾ ಇಲ್ಲ, ನಮ್ ಲಿಸ್ಟ್ ಅಲ್ಲಿ ಯಾಕೆ ಹೆಸರಿಲ್ಲ ಅನ್ನುವಂಥದ್ದನ್ನ ಕೇಳ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ನಾವು ಕೊಟ್ಟಿದ್ದೀವಿ. ಸೊ ಎಲ್ಲಿ ಹೋಗಿ ಕೇಳ್ಬೇಕು ಅನ್ನುವಂಥದ್ದು ಸೂಚನೆ ಕೂಡ ಕೊಟ್ಟಿದ್ದೀನಿ. ಇನ್ನೇ ಏನೇ ಕ್ವಶನ್ಸ್ ಗಳು ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ನನ್ನ ಜೊತೆ ಕಾಂಟ್ಯಾಕ್ಟ್ ಆಗಿ ಇರಬಹುದು. ಸೊ ಯಾವುದೇ ಒಂದು ಸ್ಕೀಮ್ಸ್ ಗಳ ಬಗ್ಗೆ ಕೇಳೋದಿದ್ರು ಸಹಿತ ಅಲ್ಲಿ ನನಗೆ ಕೇಳಿ ನಾನು ರಿಪ್ಲೈ ಮಾಡ್ತೀನಿ. ಸೊ ಆದ್ರೆ ನಮ್ಮ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಸುಮಾರು ಎಂಬತ್ತು ನಾಲ್ಕು ಸಾವಿರ ನಮ್ಮ ಸ್ನೇಹಿತರಿದ್ದಾರೆ, ಫಾಲೋವರ್ಸ್ ಗಳಿದ್ದಾರೆ. ಸೊ ಹೀಗಾಗಿ ನೀವು ಕೂಡ ಫಾಲೋ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಗಳನ್ನ ಅಲ್ಲಿಂದಾನು ಕೂಡ ಅಪ್ಡೇಟ್ ಅನ್ನ ತಿಳ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದಾದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.